ಓ ಮಹೇಂದ್ರ,
ಏನು ಬಂದಿರಯ್ಯ ಏನು ಬಂದಿರಯ್ಯ ನಿರ್ಜರ ರಾಯ, ಏನು ಬಂದಿರಯ್ಯ
ನಿರ್ಜರ ರಾಯ,
ಏನು ಬಂದಿರಯ್ಯ. ಸಾನುರಾಗದಿ ನಾನು ತಾಂಡವನರ್ತನದಿ, ಸಾನುರಾಗದಿ ನಾನು ತಾಂಡವನರ್ತನದಿ. ತಕ ಥಿಮಿ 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 ತಕ ಥೀಮ್ ತದ್ಧೀಂ ತಕ ದಿನ ಧೀಂ. ಸಾನುರಾಗದಿ ನಾನು ತಾಂಡವನರ್ತನದಿ
ಸಾನೂರಗದಿ ನಾನು
ತಾಂಡವನರ್ತನದಿ. ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತಾಂ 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 ತದ್ಧೀಂ ತಕ ದಿನ ಧೀಂ. ಸನುರಾಗದಿ ನಾನು ತಾಂಡವನರ್ತನದಿ
ಸಾನೂರಗದಿ.
ತಾಂಡವನರ್ತನದಿ. ತದ್ಧಿಮಿ ತಕಧಿಮಿ ತದ್ಧಿಮಿ ತಕಧಿಮಿ ತದ್ಧಿಮಿ ತಕಧಿಮಿ ದಿತ್ತತ್ತ ತದ್ಧಿಮಿ ತಕಧಿಮಿ ತದ್ಧಿಮಿ ತಕಧಿಮಿ ತದ್ಧಿಮಿ ತಕಧಿಮಿ ದಿತ್ತತ್ತಾಂ ತದ್ಧಿಮಿ ತಕಧಿಮಿ ತದ್ಧಿಮಿ ತಕಧಿಮಿ ತದ್ಧಿಮಿ ತಕಧಿಮಿ ಧಿತ್ತತ್ತಾಂ ತದ್ಧೀಂ ಕೃತಕದಿನ ಧೀಂ ತದ್ಧೀಂ. ಸನುರಾಗದಿ ನಾನು ತಾಂಡವನರ್ತನದಿ ಸಾನುರಾಗದಿ ನಾನು ತಾಂಡವನರ್ತನದಿ. ತೋಂ ತೋಂ ದಿದ್ದಿ ಕೃತ್ಕ ದದ್ದಿನ್ನ ದದ್ದಿನ್ನ ತಾಂ ತೋಂ ದಿದ್ದಿ ಕೃತ್ಕ ದದ್ದಿನ್ನ ದದ್ದಿನ್ನ ತಾಂ.
ತದ್ದೀಂ ತಗದಿನ ಧೀಂ. ಸಾನುರಾಗದಿ ನಾನು ತಾಂಡವನರ್ತನದಿ, ಸಾನುರಾಗದಿ ನಾನು ತಾಂಡವನರ್ತನದಿ. ಧೀಂ ಧೀಂ ತತ್ತ ಧೀಂ ಧೀಂ ತದ್ದೀಂ ತಗದಿನ ಧೀಂ. ಸಾನುರಾಗದಿ ನಾನು ತಾಂಡವನರ್ತನದಲ್ಲಿರ್ಪ ವೇಳೆಯಲಿ ಬಂದಿಗುದೇನೋ, ನಾನಿರ್ಪ ವೇಳೆಯಲಿ ಬಂದಿಗುದೇನು, ಏನು ಬಂದಿರಯ್ಯ ನಿರ್ಜರ ರಾಯ, ಏನು ಬಂದಿರಯ್ಯ. ಸನುರಾಗದಿ ನಾನು ತಾಂಡವನರ್ತನದಲ್ಲಿರ್ಪ ವೇಳೆಯಲಿ ಬಂದಿಗುದೇನು, ಏನು ಬಂದಿರಯ್ಯ ನಿರ್ಜರ ರಾಯ, ಏನು ಬಂದಿರಯ್ಯ.
ಹರ ಹರ ಶಂಭೋ ಮಹಾದೇವ.
ಮಹೇಂದ್ರ
ಸ್ವಾಮಿ.
ಬಂದೆಯಲ್ಲ, ನನ್ನ ಎದುರಿಗೆ ನಿಂದೆಯಲ್ಲ, ಮಹಾದೇವ ಎಂದೆಯಲ್ಲ.
ಹ್ಮ್ ಹಾ ಹ್ಮ್ ಸ್ವಾಮಿ.
ಮಹೇಂದ್ರ ಮೂರು ಲೋಕಾಧೀಶ್ವರನಾದ ನೀನು ಕಾರಣ ಇಲ್ಲದೆ, ಉದ್ದೇಶ ಇಲ್ಲದೆ ನೀನು ಬರ್ಲಿಕ್ಕಿಲ್ಲ, ಎಲ್ಲಿಗೂ ಹೋಗುವ ಹಾಗಿಲ್ಲ.
ಹಾ ಹ್ಮ್ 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 ಹಾ ಹೌದು.
ನಿನ್ನ ಜೀವನಕ್ಕೆ ಒಂದು ಕಟ್ಟುಪಾಡಿದೆ, ಅದನ್ನು ಮೀರುವ ಹಾಗಿಲ್ವಲ್ಲ, ನೀನು ತೂರುವ ಹಾಗಿಲ್ವಲ್ಲ.
ಹ್ಮ್ ಹ್ಮ್ ಸ್ವಾಮಿ, ಹಾ ಪರಮ ಪುಣ್ಯವಾದಂತಹ ಸಮಯ,
ಓ ಮಹೇಂದ್ರ, ನೀನು ಬಂದ ಈ ಸಮಯ ಯಾವುದು ಎಣಿಸಿದ್ದೀಯ? ಪ್ರದೋಷ ಕಾಲ.
ಹಾ ಹಾ ಹಾ
ಪ್ರದೋಷ ಕಾಲದಲ್ಲಿ ಶಿವ ಗೌರಿಯ ಜೊತೆಯಲ್ಲಿ ತಾಂಡವ ನಾಟ್ಯದಲ್ಲಿ ಮೈಮರಿತಾ ಇದ್ದಾರೆ.
ಹ್ಮ್ ಹೌದು ಸ್ವಾಮಿ.
ಗೊತ್ತಿರುವೆ ನಿನಗೆ? ಹಾಗಿದ್ರು ಬಂದಿಯಲ್ಲ, ನನಗೆ ಎಚ್ಚರಿಸಿದೆಯಲ್ಲ.
ಹ ಹ
ಕಾರಣ ಏನಿರಬಹುದು? ನನ್ನಲ್ಲೇ ಊಹೆ.
ಹಾ
ಹಾ, ಹೀಗಿರಬಹುದೋ ಏನು?
ದುರುಳರ ಭಯವೇ ಪೇಳು, ಭಯವೇ ಪೇಳು ದುರುಳರೋ ದುರುಳರ ಭಯವೇ ಪೇಳು ಭಯವೇ ಪೇಳು ಅಲ್ಲದೊಡಿಂತು ನಾಕದೋಳು
ಸುರರಲ್ಲ ಅಲ್ಲ ನೋಡಿದ್ದು
ಸುರರೆಲ್ಲ ನಾಕದೋಳು ಇರುವ ಇಲ್ಲವೋ ಮರೆಮಾಚದು ಸೂರಿಗ ಇರುವರೋ ಇಲ್ಲವೋ ಮರೆಮಾಚದು ಸುರಿಗ ಏನು ಬಂದಿರಯ್ಯ ನಿರ್ಜರ ರಾಯ ಏನು ಬಂದಿರಯ್ಯ.
ಇರುವರು.
ಸಾನೂರಗದಿ ನಾನು ತಾಂಡವನರ್ತನದಲ್ಲಿರ್ಪ ವೇಳೆಯಲಿ ಬಂದಿಗುದೇನು ಏನು ಬಂದಿರಯ್ಯ ನಿರ್ಜರ ರಾಯ ಏನು ಬಂದಿರಯ್ಯ.
ಪ್ರಭು ಪ್ರಭು,
ಮಹೇಂದ್ರ, ಹೀಗಿರಬಹುದು ಏನು?
ಹೇಗೋ?
ಸಂದೇಹ ಸಂದೇಹ ಅನುಮಾನ ಅಲ್ಲ, ಸಿದ್ಧಾಂತ ಅಂತ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಊಹೆ ಮಾಡಿದರೆ ತಪ್ಪೇನೂ ಅಲ್ಲ.
ಹ್ಮ್ ಖಂಡಿತ ಇಲ್ಲ.
ಅದು ನಿನ್ನ ಸಂಬಂಧವಾಗಿ ಯಾಕೆ ಬಲ್ಲಿಯ ದುರ್ದಾನವರ.
ಹ್ಮ್ ಹಾ ಹ್ಮ್.